ಅವ್ರು ಮಾತಾಡ್ತಾರೆ, ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ತಾರೆ.
ಅಲ್ಲ, ನೋ ನೋ ಅಲ್ಲ, ನಾನು ಹೇಳ್ತಿರೋದು ಬನ್ನಿ ಓನ್ಲಿ ಫಾರ್ the statement.
ನಾನು ಸನ್ಮಾನ್ಯ ಅಧ್ಯಕ್ಷರೇ, ಏ, ಕೂತ್ಕೊಳ್ಳಪ್ಪ,
ಹೇಳಿದ್ ಯಾರು ಪುನರುಚ್ಚಾರ ಮಾಡಿ
ಆಯ್ತು
ಆಯ್ತು.
ಅಣ್ಣ ಹೇಳ್ತಿರೋದು ಅಷ್ಟೇನೆ.
ಶರತ್, ಕೂತ್ಕೊಳ್ಳಿ ಈಗ. ಆಯ್ತು, ಕೇಳಿದ್ರೆ ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಅವ್ರಿಗೆ ಅರ್ಧ ಗಂಟೆ ಅವಕಾಶ ಕೊಡಿ.
ಅಲ್ಲ, ಇಪ್ಪತ್ತೆಂಟು ಕೊಲೆ
ರವಿರಾಜ್
ಶರತ್ ಬಚ್ಚೇಗೌಡರಿಗೆ ಅರ್ಧ ಗಂಟೆ ಅವಕಾಶ ಕೊಡಿ.
ಮಾಡಿದಾರೆ ಯಾರು ಅಂತ ಮೊದಲು ಯಾರು ಹೇಳಿದ್ರಲ್ಲ ಅದು ತನಿಖೆ ಆಗ್ಲಿ ಅಂತ.
ಆಯ್ತು
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ
ನಾರಾಯಣ ಸ್ವಾಮಿ ಕೊಟ್ರಲ್ಲ, ಆತರ ಅವಕಾಶ ಕೊಡಿ.
ಮಹೇಶ್ ಅವರು ಹೇಳ್ತಾ ಇರೋದನ್ನ ಮೊದಲು ಯಾರು ಹೇಳಿದ್ರಲ್ಲ ಅದು ತನಿಖೆ ಆಗ್ಲಿ.
ಮಧ್ಯೆ ಮಧ್ಯೆ ಯಾಕೆ ಮಾತಾಡ್ತಾರೆ?
ಆಯ್ತು, ರವಿಗೌಡ ಕೂತ್ಕೊಳ್ಳಿ.
ಸರ್ ಸರ್ ಅಧ್ಯಕ್ಷರೇ.
ಶರತ್
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ನನ್ನ ನಮಗಿರುವಂತ ಪ್ರಶ್ನೆ, ಅವನು ಫಸ್ಟ್ನೇ ದಿನನೇ ಬರೋವಾಗ ಒಳ್ಳೆ ಒಳ್ಳೆ ಏನೋ ಎಂಟ್ರಿ ಅಂತಾರಲ್ಲ, ಸಿನಿಮಾ ಬರ್ಬೇಕಾದ ಅದೇನೋ ತೋರಿಸ್ತಾರಲ್ಲ, ಏನಪ್ಪ ಟ್ರೇಲರ್ ತರ ಬುರುಡೆ ಹಿಡ್ಕೊಂಬಂದ, ಟ್ರೇಲರ್ ತರ ಬುರುಡೆ ಹಿಡ್ಕೊಂಬಂದ. ಬುರುಡೆ ಬಂದ ತಕ್ಷಣ ಎಲ್ಲ ದಂಗಾಗೋಗ್ಬಿಟ್ರು. ಓ, ಏನೋ ಇರಬೇಕು, ಏನೋ ಇರಬೇಕು, ಬುರುಡೆನೇ ತಂದವನೇ ಅಂದ್ರೆ ಇನ್ನೆಷ್ಟು ಹಣ ತೋರಿಸ್ಬೋದು ಇವನು ಅಂತ. ಅವ್ನು ಬುರುಡೆ ತಂದಲ್ಲ, ಎಲ್ಲಿಂದ ತಂದ? ನಿಮಗೂ ಗೊತ್ತಿದೆ ಕಾನೂನು ಪ್ರಕಾರ, ಗೃಹ ಸಚಿವ್ರಿಗೂ ಗೊತ್ತಿದೆ, ನೀವು ಹಣ ಉಣದ ಮೇಲೆ ತೆಗಿಯೋಕೆ ನಿಮ್ಗೆ ಅಧಿಕಾರ ಇಲ್ಲ, ನಿಮಗೆ ಕಾನೂನು ಪ್ರಕಾರ ಅಧಿಕಾರನೇ ಇಲ್ಲ. ಇದೆಯಾ? ತಹಸೀಲ್ದಾರ್ ಹೋಗ್ಬೇಕು, ಕೋರ್ಟ್ ಆದೇಶ ಮಾಡಬೇಕು, ಕೋರ್ಟ್ ಆದೇಶ ಮಾಡಬೇಕು. ಯಾವ್ದಾನ ತೆಗಿಬೇಕಾದ್ರೆ ಕೋರ್ಟ್ ಆದೇಶ ಮಾಡಬೇಕು, ಕ್ಯಾಮ್ರಾ ಹಾಕ್ಬೇಕು, ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನೆಲ್ಲ ಹಾಕಿ ಆಮೇಲೆ ತೆಗಿಬೇಕು. ಇವನ್ ಹೆಂಗ್ ತಗೊಂಡ? ಯಾಕೆ ಕೇಳಲಿಲ್ಲ ನೀವು? ಈ ಸರ್ಕಾರ ಜವಾಬ್ದಾರಿಯುತ ಸರ್ಕಾರ ಆಗಿದ್ರೆ ಈ ಸರ್ಕಾರ ಯಾಕೆ ಕೇಳಲಿಲ್ಲ? ಅವನ್ನ ಅರೆಸ್ಟ್ ಮಾಡ್ಬೇಕಾಯ್ತು. ಈ ಬುರುಡೆ ಫಸ್ಟ್ ಆ ಬುರುಡೆ ಎಲ್ಲಿತ್ತು ಅಂತ ಚೆಕ್ ಮಾಡ್ಬೇಕಾಯ್ತು ಈ ಎಸ್ ಐ ಟಿ ಅವರು. ಏನ್ ಕರೆದಿದ ಅವನ ಹಿಂದೆ ಎಲ್ಲೋದ್ರೆ ಹಂಗೆ ದಡ ದಡ ಅಂತ ಓಡೋತಾರೆ, ದಡ ದಡ ಅಂತ ಬರ್ತಾರೆ. ಅವ್ನ್ ಬುರುಡೆನ ಹಿಡಿದ್ಬಿಟ್ಟಿದ್ರೆ ಅವ್ನ್ ಬುರುಡೆ ಬಿಡ್ತಾನ ಇಲ್ಲ ಅಂತ ಕ್ಲೀನಾಗಿ ಗೊತ್ತಾಗ್ಬಿಡ್ತಾ ಇತ್ತು.
ಓಕೆ,
ಬುರುಡೆ ಬಿಟ್ಬಿಟ್ರಿ ನೀವು. ಇವತ್ತು ಸರ್ಕಾರದ ಇಷ್ಟೊಂದು ಹಣವನ್ನ ನೀವು
ಒನ್ ಸೆಕೆಂಡ್ ಮಾ,
ವಿರೋಧ ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ವಿರೋಧ ಪಕ್ಷದ ನಾಯಕರು
ತೆಗೆದುಕೊಂಡಿದ್ದೀರಾ. ಇವತ್ತು ಈ
ಒನ್ ಸೆಕೆಂಡ್.
ಮಾತನಾಡ್ತಿದ್ದಾರೆ.
ಇವತ್ತು
ಸರ್ಕಾರ ಲಾ ಮಿನಿಸ್ಟರ್ ಹೇಳ್ತಾರೆ, ಒನ್ ಸೆಕೆಂಡ್.
ಅವರು ಪ್ರಾಸ್ ತ್ರಾಸ್ ಹೊಂದಿಸೋದ್ರ
ಮಾಧ್ಯಮದಲ್ಲಿ ಬರ್ತಾ ಇದೆ
ನಿಮ್ಮ ಪ್ರಶ್ನೆ ಒಂದು ಕ್ಲಾರಿಫಿಕೇಶನ್ ಕೊಡ್ತಾರೆ.
ಸಲುವಾಗಿ ಬುರುಡೆ
ಅನಾಮಿಕ
ಪ್ರತಿಪಕ್ಷ ನಾಯಕರೇ, ಒಂದು ನಿಮಿಷ.
ಬುರುಡೆ ಬುರುಡೆ ಅಂತ ಹೇಳೋದು ಸರಿಯಲ್ಲ. ಇದೊಂದು ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ
ಸ್ಕಲ್ ಸ್ಕಲ್ ಸ್ಕಲ್
ಅಲ್ಲ, ಇನ್ನ ಬ- ಅಲ್ಲ.
ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಗೃಹ ಸಚಿವರು ಅತ್ಯಂತ ಜವಾಬ್ದಾರಿಯಿಂದ ಉತ್ತರ ಕೊಟ್ಟಿದ್ದಾರೆ.
ಏ, ಶಬ್ದಕ್ಕೆ ಮತ್ತೆ ಮಾತಿಗೆ ಚರ್ಚೆ ಮಾಡಬೇಡಿ, ಸಬ್ಜೆಕ್ಟ್ ಅಲ್ಲಿ ಚರ್ಚೆ ಮಾಡಿ.
ಅವರು ಉತ್ತರ ಏನು ಹೇಳಿದ್ದಾರೆ
ಒಂದು ಶಬ್ದ ಮಾತಾಡೋದಕ್ಕೆ ಒಂದು ಮಾತು ಅದಕ್ಕೆ ಹೇಗೆ ಚರ್ಚೆ
ಈಗ
ಅದನ್ನೇ ಹೇಳಿ, ಅದನ್ನ ಹೇಳೇ
ಮಾಡ್ತೀರಿ?
ಅನಾಮಿಕ ಅನಾಮಿಕ ಅನಾಮಿಕ
ಇಲ್ಲ. ಅದು ಎಲ್ಲಿ ಅವ್ರು ಹೇಳಿದ್ರು ಎಕ್ಸೂಮ್ ಮಾಡಬೇಕಾದ್ರೆ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಹತ್ರ ಅವ ಮಾತ್ರ ಮಾಡ್ಬೋದು, ನಮಗೂ ಅಧಿಕಾರ ಇಲ್ಲ. ಇದನ್ನೆಲ್ಲ ಸ್ಪಷ್ಟಗೊಳಿಸಿದ್ದಾರೆ.
ಇಲ್ಲ, ಅದು ಕರೆಕ್ಟಾಗಿ ಹೇಳಿದ್ರು.
ಅದಾದ್ಮೇಲೂ ಬುರುಡೆ ಬಿಟ್ರು ಬುರುಡೆ ಬಿಟ್ರು ಅಂತೇಳಿ ಇದು ನೋಡಿ, ಪ್ರಚಾ ಪ್ರಚಾರಕ್ಕೆ ಮಾತನಾಡುವ ಮಾತಾಗಬಾರ್ದು.
ಅಲ್ಲ ಸರ್, ಅದನ್ನೇ ಹೇಳಿದ್ದು ನಮ್ಮ ನಾಯಕರು, ಅದನ್ನೇ ಹೇಳಿದ್ದು.
ಆರ್ಗ ಜಾನಂದ್ ಅವರೇ, ಸುರೇಶ್,
ಅವನಿಗೆ ಎಲ್ಲಿ ಸಿಕ್ತು ಅಲ್ಲಿ?
ಆಯ್ತು ಆಯ್ತು.
ಬಿಟ್ರೆ ಹೆಂಗೆ?
ನೋಡಿ
ಅಲ್ಲ, ಅದನ್ನ ಹೇಳಲಿಲ್ಲ ನೀವು, ಅದನ್ನ ಹೇಳಲಿಲ್ಲ.
ಮಾಡ್ತಾರೆ. ಸಿ, ಇವತ್ತು ಇವತ್ತು ಒಂದು ಒಂದು ಹೌದು ಹೇಳ್ದೆ, ಹೌದು ಹೇಳ್ದೆ, ತೆಗೆದು ನೋಡಿ, ರೆಕಾರ್ಡ್ ತೆಗೆದು ನೋಡಿ.
ಅದನ್ನ ಎಫ್ ಎಸ್ ಎಲ್ ಕಳ್ಸಿದೀವಿ ಅಂತ ಹೇಳಿಲ್ಲ. ಆ ಬುರುಡಿಯನ್ನ ಎಸ್ ಎಫ್ ಎಸ್ ಎಲ್ ಕಳ್ಸಿದ್ ಹೇಳಲಿಲ್ಲ.
ಆ ಸ್ಕಲ್ಲನ್ನ ಎಸ್ ಇಲ್ಲಪ್ಪ
ಇಲ್ಲ ಇಲ್ಲ ಇಲ್ಲ, ಅದು ಆರನೇ ಹೊಂಡದಲ್ಲಿ ಸಿಕ್ಕಿರ್ತಕ್ಕಂಥ ಕೆಲವು
ಆಗಲ್ಲ ಸರ್. ಗೃಹ
ಹೇಳಿದೆ, ನೀವು
ಬೋನ್ಗಳು.
ಸಚಿವರೇ, ನೀವು ಆ ಸ್ಕಲ್ ಆ ಸ್ಕಲ್ಲಿನ ಬಗ್ಗೆ ತನಿಖೆ ನಡೀತಿದೆ, ಎಫ್ ಎಸ್ ಎಲ್ ಕಳಿಸಿದಿರಿ ಅಂತ ಹೇಳಿದ್ರಿ.
ಕೇಳಿಸ್ಕೊಳ್ಳಿಲ್ಲ ಸರಿ.
ಆ ಸ್ಕಲ್ ತೆಗಿಲಿಕ್ಕೆ ಅನುಮತಿ ಕೊಟ್ಟವ್ರು ಯಾರು? ಅದನ್ನ ಹೇಳಿ ಫಸ್ಟ್.
ನೋಡಿ, ಇದೆಲ್ಲ ಇದೆಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಬರೋದಿಲ್ವಾ?
ಆ ಸ್ಕಲ್ ಯಾಕಂದ್ರೆ ಯಾರು ಹೋಗಿ ಬುರುಡೆ ತಕೊಂಡ್ಬಂದು ನೀವು ಅದನ್ನ ನೀವು ಅದನ್ನ ಎಫ್ ಎಸ್ ಎಲ್ ಕೊಡ್ತಾ ಇರ್ತೀರಾ?
ಇದೆಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಬರಲ್ವಾ?
ಪ್ರಶ್ನೆ ನೋಡಿ, ನೀವೀಗ S I T S I T ತನಿಖೆನಲ್ಲಿ, ಒಂದ್ ನಿಮಿಷ ಸರ್, ಎಸ್ ಐ ಟಿ ತನಿಖೆನಲ್ಲಿ ಹದಿನೇಳು ಗುಂಡಿಗಳನ್ನ ಏನ್ ತೆಗೆದ್ರಿ, ಅದರಲ್ಲಿ ಏನೇನ್ ಸಿಕ್ತು ಅದನ್ನ ಪರ್ಸ್ಯೂ ಮಾಡ್ಲಿಕ್ಕೆ ಒಬ್ರು ಮ್ಯಾಜಿಸ್ಟ್ರೇಟ್ ಇಟ್ಟಿದೀವಿ ಅನ್ನೋದು ಸರಿ, ಆ ವಾದ ನಾನು ಒಪ್ಕೊಂಡೆ.
ಅಲ್ಲಲ್ಲ
ಆ ಅನಾಮಿಕ ಬಂದು ಆ ಬುರುಡೆನ್ ತೆಗಿಬೇಕಾದ್ರೆ ಯಾರು ಅನುಮತಿ ಕೊಟ್ಟಿದ್ರು? ನೀವು ಆ ಬುರುಡೆನ ಎಫ್ ಎಸ್ ಎಲ್ ಕಳಿಸಿರೋದು ಸರಿ, ಆ ಬುರುಡೆ ತೆಗಿಲಿಕ್ಕೆ ಕೊಟ್ರ ಅನುಮತಿ ಯಾರು? ಯಾರ್ದದು? ಆ ಅನುಮತಿ ಅನುಮತಿ ಕೊಟ್ಟಿದ್ರ? ಅನುಮತಿ ಕೊಟ್ಟಿಲ್ಲ ಅಂತಾದ್ರೆ ಅವನ ಮೇಲೆ ಇಲ್ಲಿ ತನಕ ಏನ್ ಆಕ್ಷನ್ ತಗೊಂಡಿದ್ದೀರಿ? ಅವನ ಮೇಲೆ ಇಲ್ಲಿ ತನಕ ಏನ್ ಆಕ್ಷನ್ ತಗೊಂಡಿರಿ ಅಂತ ಹೇಳ್ಬೇಕಲ್ಲ. ಅವ್ನ್ ತಗೊಂಡಿದ್ದಕ್ಕೆ ಎಫ್ ಎಸ್ ಎಲ್ ವರದಿ ಕೊಡ್ಲಿಕ್ಕೆ ಕಳ್ಸಿರೋದು ಕೊಟ್ರೆ ಆಮೇಲೆ ಯಾರು ಅನುಮತಿ ಕೊಟ್ರು ತಗೊಂಬರ್ಲಿಕ್ಕೆ?
ಓಕೆ, ಉತ್ತರ. ಓಕೆ,
ಅಧ್ಯಕ್ಷರೇ, ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದೇ ಅದನ್ನ ಏನ್ ಮಾಡ್ತಾರೆ ಆಮೇಲೆ ಮುಂದೆ ಮುಂದೆ ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಈಗ ಅಲ್ಲಿ ಏನೂ ಇಲ್ಲ ಅಂತಾಯ್ತು ಅಂತ ಇಟ್ಕೊಳ್ಳಿ, ಕಾನೂನಿನಲ್ಲಿ ಅವಕಾಶ ಇಲ್ವಾ ಅವನ ಮೇಲೆ ಕ್ರಮ ತಗೊಳಕ್ಕೆ? ಮತ್ತೆ ಅಲ್ಲಿವರೆಗೂ ಕಾಯ್ಬೇಕಲ್ಲ. ಅರೆ, ಏನೂ ಇಲ್ಲ ಅಂತ ಆಗದೆ ಕ್ರಮ
ಎಲ್ಲರೂ ಮಾತಾಡಬೇಡಿ.
ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗ್ಲು ಹಾಕ್ದಂಗೆ ಆಗತ್ತೆ.
ತಗೊಳಕ್ಕಾಗುತ್ತೆ?
ಆದ್ಮೇಲೆ ಕ್ರಮ ತಗೊಳ್ಳೋದು.
ಏನೂ ಇಲ್ಲ ಅಂತ ಇಲ್ದೇ ಇದ್ರೆ ಕ್ರಮ ತಗೊಳಕ್ಕಾಗುತ್ತಾ?
ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗ್ಲು ಹಾಕ್ದಂಗೆ.
ನೀವು ನೀವು ಸದನದಲ್ಲಿ ಇಲ್ಲಿ ಹೇಳಿದ್ರಿ ಅಂತ ಹೇಳಿ ಹೋಗಿ ಅವ್ರ ಮೇಲೆ ಕ್ರಮ ತಗೊಂಬಿಡಕ್ಕಾಗತ್ತಾ? ಏನ್ ಮಾತಾಡ್ತೀರಾ ಅರ್ಥ ಆಗಲ್ಲ.
ಸನ್ಮಾನ್ಯ.
ಆಯ್ತು.